Welcome back to my YouTube channel Santosh updates. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ಈ ಲೈವ್ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಇಂದು ಮತ್ತು ನಿನ್ನೆ ಅಥವಾ ಎರಡು ಮೂರು ದಿನಗಳಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಒಟ್ಟಲ್ಲಿ ರಾಜ್ಯ ಸರ್ಕಾರದಿಂದ ಇದುವರೆಗೆ ಹಣ ಬಿಡುಗಡೆ ಆಗಿದೆ ಅಥವಾ ಇಲ್ಲ, ಮತ್ತು ಜನವರಿ ತಿಂಗಳ ಪಿಂಚಣಿ ಹಣ, ವೃದ್ಧಾಪ್ಯ ವೇತನ ಪಿಂಚಣಿ ಹಣ ಆಗಲಿ, ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಹಣ ಆಗಲಿ ಮತ್ತು ಇನ್ ವಿವಿಧ ಯೋಜನೆ ಪಿಂಚಣಿ ಹಣ ಆಗಲಿ, ಯಾವ ಯಾವ ಈಗ ಮೊದಲನೇ ಹಂತದಲ್ಲಿ ಕೆಲವೊಂದಿಷ್ಟು ಜನ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದು ತಲುಪಿತ್ತು. ಇನ್ನು ಯಾವ ಯಾವ ಫಲಾನುಭವಿಗಳಿಗೆ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರುತ್ತದೆ, ಬಿಡುಗಡೆಯಾಗಲು ಶುರುವಾಗಿದೆ ಅಥವಾ ಇಲ್ಲ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಇದೇ ಲೈವ್ ವಿಡಿಯೋದಲ್ಲಿ. ಪ್ಲೀಸ್ ಯಾರೆಲ್ಲ ಆನ್ಲೈನ್ ಪ್ಲೀಸ್ ಯಾರೆಲ್ಲ ಈ ಲೈವ್ ವಿಡಿಯೋ ವೀಕ್ಷಣೆ ಮಾಡ್ತಿದ್ದೀರಾ, ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತು ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವು ಕೂಡ ವಿಶ್ ಮಾಡಬೇಕು ಅಂದರೆ ಕಮೆಂಟ್ ಮುಖಾಂತರ ವಿಶ್ ಮಾಡಬಹುದು. ಈಗ ಮೊದಲಿಗೆ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತೇನೆ ಅಂದರೆ, gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಇದುವರೆಗೆ ಬಿಡುಗಡೆಯಾಗಿದೆ ಅಥವಾ ಇಲ್ಲ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕ್ಲಾರಿಟಿ ಕೊಟ್ಟಿದ್ದಾರಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ ಅಂದರೆ, ಇನ್ನೂ ಹಣಕಾಸು ಇಲಾಖೆಯಿಂದ ಅಂದರೆ ಇನ್ನೂ ಹಣಕಾಸಿನ ಇಲಾಖೆಯಿಂದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇನ್ನೂ ಕೂಡ ಹಣ ಬಂದಿಲ್ಲಂತೆ. ಆದ ಕಾರಣ ಹಣ ಬಂದ ತಕ್ಷಣ ಅಂದರೆ ಹಣಕಾಸು ಇಲಾಖೆಯಿಂದ ಹಣ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಹಿಳೆಯರ ಖಾತೆಗೆ ಹಣ ವರ್ಗಾವಣೆ ಮಾಡುತ್ತೇವೆ. ಆದರೆ ಇನ್ನೂ ಮೇಲಿನಿಂದ ಅಂದರೆ ಹಣಕಾಸು ಇಲಾಖೆಯಿಂದನೇ ಹಣ ಬಂದಿಲ್ಲ, ಇನ್ನು ನಾನೇನು ಮಾಡಲಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದವರ ಮುಂದೆ ಒಂದು ಮಾಹಿತಿ ನೀಡುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಎಕ್ಸಾಕ್ಟಾಗಿ ಯಾವ ದಿನಾಂಕದ ಒಳಗಡೆ ನಮ್ಮ ಖಾತೆಗೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಬರ್ತದ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಈಗ ತುಂಬ ನ್ಯೂಸ್ಗಳಲ್ಲಿ ಕೇಳ್ತಾ ಇರ್ತಿರೋ ಒಂದು ಮಾಹಿತಿಯನ್ನು, ಅದೇನೆಂದರೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಇಂದು ಈ ಜಿಲ್ಲೆಗಳಿಗೆ ಜಮಾ, ನಾಳೆ ಈ ಹನ್ನೆರಡು ಜಿಲ್ಲೆಗಳಿಗೆ ಜಮಾ, ನಾಳೆ ಹನ್ನೊಂದು ಮೂವತ್ತಕ್ಕೆ ಈ ಜಿಲ್ಲೆಗಳಿಗೆ ಜಮಾ ಅಂತ ತುಂಬ ಯೂಟ್ಯೂಬರ್ಸ್ಗಳೊಂದು ಫೇಕ್ ಮಾಹಿತಿ ಹೇಳ್ತಿದ್ದಾರೆ. ಆದರೆ ನಾನು ಯಾವತ್ತೂ ಕೂಡ ಆ ರೀತಿಯಾದ ಒಂದು ಫೇಕ್ ಮಾಹಿತಿ ನಿಮಗೆ ನೀಡುವುದಿಲ್ಲ ಸ್ನೇಹಿತರೆ. ಏಕೆಂದರೆ ನನ್ನ ನೋ ನನ್ನ ವಿಡಿಯೋ ನೋಡೋ ಫಲಾನುಭವಿಗಳು ಯಾವುದೇ ಕಾರಣಕ್ಕೂ ನಾನು ಫೇಕ್ ಫೇಕ್ ಮಾಹಿತಿ ಹೇಳುತ್ತೇನೆ ಅಂತ ನೀವು ತಿಳ್ಕೊಬೇಡಿ. ನಾನು ನಿಜವಾದ ಮಾಹಿತಿ ಮತ್ತು ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ನಾನು ಹಿಂದೆ ಕೂಡ ಹೇಳಲ್ಲ, ಮುಂದೆ ಕೂಡ ನಿಮಗೆ ಹೇಳಲು ಇಷ್ಟಪಡುವುದಿಲ್ಲ. ಆದ ಕಾರಣ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮತ್ತು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡು ನೀಡುತ್ತಿರುವ ಪ್ರಕಾರ ಇನ್ನೂ ಹಣಕಾಸು ಇಲಾಖೆಯಿಂದ ಹಣ ಬಂದಿಲ್ಲವಂತೆ. ಈಗ ನನಗೆ ಬರುತ್ತಿರುವ ಮಾಹಿತಿ ಪ್ರಕಾರ ಇವತ್ತು ಡೇಟ್ ಬಂದ್ಬಿಟ್ಟು ಎಷ್ಟು ಹೇಳಿ, ಹದಿನಾಲ್ಕು ಜನವರಿ ಹದಿನಾಲ್ಕು ಜನವರಿ ಅಲ್ವಾ?
ಆದ ಕಾರಣ ನಿಮ್ಮ ಖಾತೆಗೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಇದೇ ಜನವರಿ ಎಂಡ್ ಒಳಗಡೆ, ಅಂದರೆ ಇದೇ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ನೂರಕ್ಕೆ ನೂರು ಪರ್ಸೆಂಟೇಜ್ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತದೆ ಅಂತ ಹೇಳ್ಬೋದು. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಇಂದು ಮತ್ತು ಯಾವುದೇ ಕಾರಣಕ್ಕೂ ಫಲಾನುಭವಿಗಳು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗಿ ಇನ್ನೂ ಕೂಡ ರಾಜ್ಯ ಸರ್ಕಾರದಿಂದಲೇ ಹಣ ಬಿಡುಗಡೆಯಾಗಿಲ್ಲ. ಆದ ಕಾರಣ ಹಣ ಬಿಡುಗಡೆ ಆದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ಅಥವಾ ಮತ್ತೊಂದು ಲೈವ್ ವಿಡಿಯೋ ಮಾಡಿ ನಿಮಗೆ ಮಾಹಿತಿ ನೀಡುತ್ತೇನೆ. ಆದ ಕಾರಣ ಇದುವರೆಗೆ ಯಾರೆಲ್ಲ ಕಾಯ್ದು ಕುಳಿತಿದ್ದೀರಿ ನೋಡಿ, ಅವರು ಯಾವುದೇ ಕಾರಣಕ್ಕೂ ಭರವಸೆನ ಕಳೆದುಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗಿ ಇನ್ನೊಂದು ವಾರ ಅಥವಾ ಹದಿನೈದು ದಿನ ಒಳಗಡೆ ನಿಮ್ಮ ಖಾತೆಗೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಎರಡು ಸಾವಿರ ಹಣ ಬರುತ್ತಂತ ಹೇಳ್ಬೋದು. ಮತ್ತು ತುಂಬ ಯೂಟ್ಯೂಬರ್ಸ್ಗಳನ್ನು ಫೇಕ್ ಮಾಹಿತಿ ಹೇಳ್ತಿದ್ದಾರೆ. ಅದೇನೆಂದರೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ, ಇನ್ನೂ ನಿಮ್ಮ ಖಾತೆಗೆ ಬಂದಿಲ್ಲ ಅಂತ ತುಂಬ ಯೂಟ್ಯೂಬರ್ಸ್ಗಳನ್ನು ಫೇಕ್ ಮಾಹಿತಿ ಹೇಳ್ತಿದ್ದಾರೆ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರದಿಂದ ಬಂದಂಥ ಮತ್ತು ಅಧಿಕೃತವಾಗಿ ಬಂದಂಥ ಮಾಹಿತಿ ಮಾತ್ರ ಹೇಳುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿ ನಿಮಗೆ ಹೇಳಲು ಇಷ್ಟಪಡುವುದಿಲ್ಲ. ಆದ ಕಾರಣ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಯಾವುದೇ ರೀತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಯಾರಿಗಾದರೂ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಜಮಾ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾರಿಗಾದರೂ ಹಣ ಜಮಾ ಆಗಿದ್ರೆ ಮಾತ್ರ ಕಮೆಂಟ್ ಮಾಡಿ. ಹಣ ಜಮಾ ಆಗಿಲ್ಲ ಅಂದರೆ ಯಾವುದೇ ರೀತಿ ಫೇಕ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಜನವರಿ ತಿಂಗಳ ಪಿಂಚಣಿ ಹಣ, ಸಂಧ್ಯಾ ಸುರಕ್ಷಾ ಯೋಜನೆ ಪಿಂಚಣಿ ಹಣ ಆಗಲಿ, ವಿವಿಧ ವೇತನ ಪಿಂಚಣಿ ಹಣ ಆಗಲಿ ಮತ್ತು ಇನ್ನು ವಿವಿಧ ಯೋಜನೆ ಪಿಂಚಣಿ ಹಣ ಆಗಲಿ, ಮೊದಲನೇ ಹಂತದಲ್ಲಿ ಒಂದು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿತ್ತು. ಈಗ ಎರಡನೇ ಹಂತದಿಂದ ಈಗ ಎರಡನೇ ಹಂತದಲ್ಲಿ ಇವತ್ತಿನಿಂದ ಜಮಾ ಆಗಲು ಶುರುವಾಗಿದೆ. ಆದ ಕಾರಣ ಇದುವರೆಗೆ ಯಾರಿಗೆಲ್ಲ ನಾ ಜನವರಿ ತಿಂಗಳ ಪಿಂಚಣಿ ಹಣ ಬಂದಿರಲಿಲ್ಲ ನೋಡಿ, ಅವರು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡೋಕ್ಕೆ ಹೋಗಬೇಡಿ. ಇಂದು, ನಾಳೆ, ನಾಡಿದ್ದು ಒಂದು ಎರಡರಿಂದ ಮೂರು ದಿನಗಳಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ತಾರಂತ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಅಂತ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಫಲಾನುಭವಿಗಳೇ. ಸೊ ಕ್ಲಾರಿಟಿ ಗೊತ್ತಾಯ್ತಲ್ವಾ? ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಮತ್ತು ಜನವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ಸಂಪೂರ್ಣವಾಗಿ. ಯಾವುದೇ ರೀತಿ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಬಹುದು. ಇಲ್ಲೇ ಲೈವಲ್ಲೇ ಕಮೆಂಟ್ ಮಾಡಿ. ನಿಮ್ಗೆ ಏನೋ ಕಮೆಂಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ. ನಾನು ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ನಾ ಎಂದೂ ಹೇಳಲ್ಲ ನಿಮಗೆ. ಆದ ಕಾರಣ ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರುತ್ತೆ ನೋಡಿ, ಅದನ್ನೇ ಮಾಹಿತಿ ನಿಮಗೆ ವಿತ್ ಪ್ರೂಫ್ ಸಹಿತ ನೀಡುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿ ನೀಡಲ್ಲ, ವಿತ್ ಪ್ರೂಫ್ ಸಹಿತ ನೀಡುತ್ತೇನೆ ನಾನು. ಯಾಕೆಂದರೆ ನಾನು ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಈ ಲೈವ್ ಮುಗಿದ ತಕ್ಷಣ ನಾನು WhatsApp channel link ಕೂಡ ಹಾಕಿರ್ತೇನೆ. ಅಲ್ಲಿ ಜಾಯಿನ್ ಆಗಿ ಸ್ವತಃ ರಾಜ್ಯ ಸರ್ಕಾರದಿಂದ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಲಿ ಮತ್ತು ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗಲಿ ಮತ್ತು ಡಿ ಕೆ ಶಿವಕುಮಾರ್ ಸರ್ ಅವರಾಗಲಿ ಯಾವುದೇ ರೀತಿ ಒಂದು ಮಾಹಿತಿ ನೀಡಿದ್ದರೆ ಕೂಡ ಅವರು ಮೀಡಿಯಾದವರ ಮುಂದೆ ಒಂದು ಮಾಹಿತಿ ನೀಡಿರುತ್ತಾರೆ ನೋಡಿ, ಅದನ್ನೇ ಮಾಹಿತಿ ನಾನು ನನ್ನ ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೇನೆ. ಅವರು ಹೇಳ್ತಿರೋ ಮಾಹಿತಿನ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಳುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿ ಹೇಳಲ್ಲ. ಆದ ಕಾರಣ ಆ ಮಾಹಿತಿ ನೋಡಿದ ತಕ್ಷಣ ಆದರೂ ನೀವು ವಿತ್ ಪ್ರೂಫ್ ಸಹಿತ ನಿಮಗೆ ಸಂಪೂರ್ಣವಾಗಿ ಕನ್ಫರ್ಮ್ ಅನಿಸಿದರೆ ಮಾತ್ರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಯಾರಿಗೆಲ್ಲ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣಕ್ಕೋಸ್ಕರ ಕಾಯ್ದು ಕೊಡ್ತಿದ್ರಿ ನೋಡಿ, ಮತ್ತು ತುಂಬ ಯೂಟ್ಯೂಬರ್ಸ್ ಒಂದು ಫೇಕ್ ಮಾಹಿತಿ ಕೂಡ ಹೇಳ್ತಿದ್ದಾರೆ. gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣ ಇಂದು ಜಮಾ ಆಗುತ್ತದೆ, ನಾಳೆ ಜಮಾ ಆಗುತ್ತೆ, ನಾಡಿದ್ದು ಜಮಾ ಆಗುತ್ತದೆ, ಇಂದು ಹತ್ತು ಮೂವತ್ತಕ್ಕೆ ಜಮಾ ಆಗುತ್ತದೆ ಅಂತ ತುಂಬ ಅಂದ್ರೆ ತುಂಬ ಯೂಟ್ಯೂಬರ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ತುಂಬ ಯೂಟ್ಯೂಬರ್ಸ್ಗಳು ಒಂದು ಫೇಕ್ ಮಾಹಿತಿ ಹೇಳ್ತಿದ್ದಾರೆ. ಆದ ಕಾರಣ ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಕಿವಿ ಕೊಡಬೇಡಿ. ನಿಮಗೆ ಯಾರಿಗೆ ಕರೆಕ್ಟಾಗಿ ಯಾರೆಲ್ಲ ಒಂದು ಮಾಹಿತಿ ನೀಡುತ್ತಾರೆ ನೋಡಿ, ಅಂಥವ್ರಿಗೆ ಮಾತ್ರ ಸಪೋರ್ಟ್ ಮಾಡಿ. ಆದ ಕಾರಣ ಅವರಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆದರೆ, ಅಂದರೆ ಅವರಿಂದ ನಿಮಗೆ ಸ್ವಲ್ಪನಾದರೂ ಒಳ್ಳೇದಾಗಿದ್ರೆ ಮಾತ್ರ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಸ ಯಾವುದೇ ರೀತಿ ಯೂಸ್ ಆಗ್ತಿಲ್ಲ ಅಂದರೆ, ಅವರು ಫೇಕ್ ಮಾಹಿತಿ ಹೇಳ್ತಿದ್ದಾರೆ ಅಂತ ನಿಮಗೆ ಅನಿಸಿದರೆ ಅವ್ರ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನಿಜವಾದ ಮತ್ತು ಸತ್ಯವಾದ ಮಾಹಿತಿ ಹೇಳ್ತಿದ್ದಾರೆ ಅವರಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಗೊತ್ತಾಯ್ತಲ್ಲ gruhalakshmi Yojane ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಮತ್ತು ಜನವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ಸಂಪೂರ್ಣವಾಗಿ ಇದೇ ವಿಡಿಯೋದಲ್ಲಿ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ ಅಂತ ಭಾವಿಸುತ್ತಾ ಈ ಲೈವ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೂ ಕೂಡ ನಿಮ್ಗೆ ಏನಾದ್ರು ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಆ ಕಮೆಂಟ್ ಬಗ್ಗೆ ನಾನು ನಿಮಗೆ ಅಲ್ಲಿ ಕಮೆಂಟ್ ಕೆಳಗೆ ರಿಪ್ಲೈ ಮಾಡ್ತೇನೆ ಅಂತ ಹೇಳ್ಬೋದು. ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗಿಲ್ಲ, ಇನ್ನು ರಾಜ್ಯ ಸರ್ಕಾರದಿಂದನೇ ಹಣ ಬಿಡುಗಡೆಯಾಗಿಲ್ಲ, ಇನ್ನು ನಿಮ್ಮ ಜಿಲ್ಲೆಗಳಿಗೆ ಹೇಗೆ ಜಮಾ ಆಗುತ್ತೆ ಹೇಳಿ ಸ್ನೇಹಿತರೆ. ಆದ ಕಾರಣ ನನಗೆ ಬರುತ್ತಿರೋ ಮಾಹಿತಿ ಪ್ರಕಾರ ಇನ್ನೂ ಒಂದು ಹದಿನೈದು ದಿನಗಳ ಒಳಗಡೆ ನಿಮ್ಮ ಖಾತೆಗೆ gruhalakshmi Yojane ಇಪ್ಪತ್ತೈದನೇ ಕಂತಿನ ಎರಡು ಸಾವಿರ ಹಣ ನಿಮ್ಮ ಖಾತೆಗಳಿಗೆ, ಅಂದರೆ ಮಹಿಳೆಯರ ಖಾತೆಗೆ ಇನ್ನೂ ಒಂದು ವಾರದಿಂದ ಹದಿನೈದು ದಿನಗಳ ಕಾಲಾವಕಾಶ ಬೇಕಾಗುತ್ತದೆ. ಇಂದೇ ಬಿಡುಗಡೆ ಮಾಡಿದ್ರೂ ಕೂಡ ಹದಿನೈದು ದಿನಗಳ ಬೇಕಾಗುತ್ತದೆ. ಆದ ಕಾರಣ ಇನ್ನೂ ಬಿಡುಗಡೆನೇ ಹಣನೇ ಬಿಡುಗಡೆ ಮಾಡಿಲ್ಲ, ಇನ್ನೂ ಮ ಹಣ ಹಣಕಾಸು ಇಲಾಖೆಯಿಂದನೇ ಹಣ ಜಮಾ ಆಗಿಲ್ಲ. ಇನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಗೆ ಹಣ ಜಮಾ ನಿಮ್ಮ ಖಾತೆಗೆ ಹೇಗೆ ಜಮಾ ಮಾಡ್ತಾರೆ ಹೇಳಿ ಸ್ನೇಹಿತರೆ. ಆದ ಕಾರಣ ಇನ್ನು ಹಣನ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ನಿಮಗೆ ಸಂಪೂರ್ಣವಾಗಿ ಒಂದು ಕ್ಲಾರಿಟಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಅಲ್ಲಿಯವರೆಗೆ ಆದ ಕಾರಣ ಅಲ್ಲಿಯವರೆಗೆ ಸ್ವಲ್ಪ ವೇಟ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ನಮಸ್ಕಾರಗಳು. Thank you for watching. ನಮಸ್ಕಾರ.